ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದೆರಡು ಅವಧಿಯಿಂದ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ಈ ಅವಧಿಯಲ್ಲಿ ಈ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕೆಲವು ಕಾರಣಗಳನ್ನ ನಾವು ಕಳೆದ ಅವಧಿಯಲ್ಲಿ ತಿಳಿದುಕೊಂಡಿದ್ವಿ. ಈ ಅವಧಿಯಲ್ಲಿ ಏನಪ್ಪಾ ಅಂತಂದ್ರೆ ಸೈನಿಕ ಕಾರಣಗಳು, ಈ ದಂಗೆಗೆ ತತ್ಕ್ಷಣದ ಕಾರಣಗಳು ಹಾಗೂ ದಂಗೆಯ ಗತಿ, ಕೊನೆಯದಾಗಿ ಈ ದಂಗೆಯ ಈ ದಂಗೆಯಿಂದ ಏನು ಫಲಿತಾಂಶ ಬಂತು ಅನ್ನುವುದನ್ನ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳಿ.
ಸೈನಿಕ ಕಾರಣ ಬಗ್ಗೆ ಒಂದೆರಡು ಮಾತುಗಳು ಹೇಳ್ತೇನೆ. ಭಾರತೀಯ ಸೈನಿಕರ ಅನೇಕ ಅಸಂತೃಪ್ತಿಗಳಿಗೆ ಸೈನಿಕರು ಪಾರಂಪರಿಕವಾಗಿ ಬಳಸುತ್ತಿದ್ದ ಧಾರ್ಮಿಕ ಚಿಹ್ನೆ ಮತ್ತು ಪೇಟಗಳನ್ನು ಧರಿಸಬಾರದೆಂದು ನಿಷೇಧಗಳು. ಭಾರತೀಯ ಸೈನಿಕರು ಅತ್ಯಂತ ಕಡಿಮೆ ಮತ್ತು ಅತ್ಯಂತ ಕಡಿಮೆ ಮತ್ತು ಮುಂಬಡ್ತಿಯ ಅವಕಾಶಗಳು ಇಲ್ಲದಾಗಿದ್ದವು. ಬ್ರಿಟಿಷ್ ಸೈನಿಕರಿಗೆ ಮಾತ್ರ ಹೆಚ್ಚಿನ ಸಂಬಳ, ಇತರ ಸೌಲಭ್ಯಗಳನ್ನು ನೀಡಲಾಗುತ್ತಿತ್ತು. ಭಾರತೀಯ ಸೈನಿಕರಿಗೆ ಅತ್ಯಂತ ದೂರ ಪ್ರದೇಶಗಳಿಗೆ ಕಾರ್ಯನಿಮಿತ್ತ ತೆರಳಬೇಕಿತ್ತು.
ನಾನು ತಕ್ಷಣದ ಕಾರಣ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಜನಸಮೂಹ ದಂಗೆಗೆ ಸಾಮಾನ್ಯ ಶಕ ಹದಿನೆಂಟುನೂರ ಐವತ್ತೇಳರಲ್ಲಿ ಐವತ್ತೇಳರ ಸನ್ನಿವೇಶ ಪರಿಪಕ್ವವಾಗಿ ಪರಿಪಕ್ವವಾಗಿತ್ತು. ಅವರಲ್ಲಿ ಕಿಚ್ಚೆಬ್ಬಿಸಲು ಒಂದೇ ಒಂದು ಕಿಡಿ ಸಾಕಾಗಿತ್ತು. ಹದಿನೆಂಟುನೂರ ಐವತ್ತೇಳರಲ್ಲಿ ಒಂದು ಹೊಸ ಮಾದರಿಯ ಬಂದೂಕನ್ನು ಸೇನೆಯಲ್ಲಿ ತೊಡಗಿಸಿದ್ದು ಅದು ಸಿಪಾಯಿ ದಂಗೆಗೆ ತಕ್ಷಣದ ಕಾರಣವಾಯಿತು. ಆ ತಕ್ಷಣದ ಕಾರಣವಾಯಿತು ಅವರಲ್ಲಿ ಆ ತಕ್ಷಣದ ಕಾರಣವಾಯಿತು. ಎನ್ಫೀಲ್ಡ್ ಬಂದೂಕುಗಳಿಗೆ ತೋಟಗಳನ್ನು ತುಂಬುವ ಮುನ್ನ ಅದಕ್ಕೆ ಹೊಂದಿಸಿದ ಕಾಗದ ಅದಕ್ಕೆ ಹೊಂದಿಸಿದ ಕಾಗದವನ್ನು ಬಾಯಿಂದ ಕಚ್ಚಿ ಎರೆಯಬೇಕಿತ್ತು. ಆ ಕಾಗದಕ್ಕೆ ಹಂದಿ ಮತ್ತು ಗೋಮಾಂಸವನ್ನು ಬಳಸಲಾಗಿತ್ತು ಎಂಬ ಸುದ್ದಿ ಸೈನಿಕರಲ್ಲಿ ಕಾಳ್ಗಿಚ್ಚಿನಂತೆ ಹಬ್ಬಿತು. ಆ ಯಾ- ಯಾವ ಸೈನಿಕರು ಆ, ಯಾವ ಸೈನಿಕರು ಅ- ಅವುಗಳನ್ನು ನಿರಾಕರಿಸಿದರೋ ಅಂತವರು ಇಂಗ್ಲಿಷರಿಂದ ಶಿಕ್ಷೆಗೊಳಗಾದರು. ಇಷ್ಟು ನನ್ನ ಮಾಹಿತಿ.
ನಾನು ದಂಗೆ ಅಗತ್ಯ ಬಗ್ಗೆ ಹೇಳುತ್ತೇನೆ. ಮೀರತ್ನಲ್ಲಿ ದಂಗೆ ಸಾಮಾನ್ಯ ಹದಿನೆಂಟುನೂರ ಐವತ್ತೇಳು ಮೇ ಹತ್ತರಂದು ಆರಂಭವಾಯಿತು. ಉತ್ತರ ಭಾರತದ ಪ್ರಾಂತ್ಯಗಳಾದ್ಯಂತ ವ್ಯಾಪಕವಾಗಿ ತೀವ್ರಗೊಂಡು ಬಲಯುತವಾದವು. ಮೀರತ್ನ ಮೀರತ್ನಲ್ಲಿ ದಂಗೆ ಸ್ಫೋಟಗೊಳ್ಳುವ ಮೊದಲೇ ಬ್ಯಾಂಕ್ ಬ್ಯಾರಕ್ಪುರದ ಭಾರತೀಯ ಸಿಪಾಯಿ ಮಂಗ ಭಾರತೀಯ ಸಿಪಾಯಿ ಮಂಗಲ್ ಪಾಂಡೆ ಕೊಬ್ಬು ಸವರಿದ ಬಂದೂಕನ್ನು ಬಳಸಲು ತಿರಸ್ಕರಿಸಿದ. ಬಹಿರಂಗವಾಗಿಯೇ ಬ್ರಿಟಿಷ್ ಅಧಿಕಾರಿಯೊಬ್ಬನಿಗೆ ಗುಂಡಿಕ್ಕಿ ಕೊಂದನು. ನಂತರ ಅವನು ಸಹ ಕೊಲ್ಲಲ್ಪಟ್ಟನು. ಬ ಯುರೋಪ್ನ ಮೀರತ್ನಲ್ಲಿ ಕಣ್ಣಿಗೆ ಬಿದ್ದ ಪ್ರತಿಯೊಬ್ಬ ಯುರೋಪ್ನನ್ನು ಸಿಪಾಯಿಗಳು ಕೊಂದ ಕೊಂದರು. ಬಾರೋ ಪಿರಂಗಿಕೋ ಎಂದು ಅರಚುತ್ತಾ ದಿಲ್ಲಿ ಉದ್ರಿಕ್ತರು ದಿಲ್ಲಿಯ ಕಡೆಗೆ ಧಾವಿಸಿದರು. ದಿಲ್ಲಿಯಲ್ಲಿ ವೃದ್ಧ ಮತ್ತು ಶಕ್ತಿಹೀನ ಎರಡನೇ ಬಹದ್ದೂರ್ ಶಾಹನ್ನು ಭಾರತದ ಚಕ್ರವರ್ತಿಯನ್ನಾಗಿ ಆ ಘೋಷಿಸಿದ್ದರು. ಅಲ್ಪ ಕಾಲದಲ್ಲಿ ದಂಗೆಯು ವ್ಯಾಪಕವಾಗಿ ಹಬ್ಬಿತು. ಕ್ರಾಂತಿಯ ಕೇಂದ್ರಗಳಲ್ಲಿ ಗಳೆಂದರೆ ದಿಲ್ಲಿ, ಖಾನಾಪುರ್, ಲಕ್ನೋ, ಬರೇಲಿಯಾ, ಮ- ಝಾನ್ಸಿ ಮತ್ತು ಬಿಹಾರದ ಆರ. ದಿಲ್ಲಿಯಲ್ಲಿ ಸೇನಾಪತಿ ಭಕ್ತ ಖಾನ್, ಖಾನಾಪುರದಲ್ಲಿ ನಾನಾ ಸಾಹೇಬ್ ಮತ್ತು ತಾತ್ಯಾ ಟೋಪಿ, ಬೆ- ಖಾನಾ ಲಕ್ನೋದಲ್ಲಿ ಬೇಗಂ ಹಜರತ್ ಮಹಲ್, ಝಾನ್ಸಿಯಲ್ಲಿ ಲಕ್ಷ್ಮೀಬಾಯಿ ಮತ್ತು ಬಿಹಾರದಲ್ಲಿ ಕುವರ್ ಸಿಂಗ್ ಅವರ ನೇತೃತ್ವದ ದಂಗೆಗಳು ನಡೆದವು. ದ- ಬ್ರಿಟಿಷರು ದಂಗೆಯನ್ನು ಒಂದೊಂದಾಗಿ ದಮನ ಮಾಡಿದರು. ಬಂಡಾಯವು ಸಿ ಉತ್ತರ ಭಾರತಕ್ಕೆ ಸೀಮಿತವಾಗಿದ್ರೆ ಆ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಪಾ- ಕೇರಳ, ಗೋವಾ, ತಮಿಳುನಾಡು ಮತ್ತು ಪಾಂಡಿಚೇರಿಗಳಿಗೂ ಹಬ್ಬಿತು ಹಬ್ಬಿತು. ಕರ್ನಾಟಕದಲ್ಲಿ ಮುಂಡರಗಿಯ ಭೀಮರಾವ್, ಬ- ಹಲಗದಲ್ಲಿ ಬೇಡದ ಜನಾಂಗರು, ಸುರಪುರದಲ್ಲಿ ವೆಂಕಟಪ್ಪ ನಾಯಕ ಮತ್ತು ಉ- ಮ- ನರಗುಂದದಲ್ಲಿ ಬಾಬಾ ಸಾಹೇಬ್ ಅವರು ಆ, ಇದರ ಮುಖ್ಯ ನಾಯಕರಿದ್ದರು.
ವಿದ್ಯಾರ್ಥಿಗಳೇ, ನೀವು ಇದುವರೆಗೂ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳನ್ನ ಸುದೀರ್ಘವಾಗಿ ನೀವೆಲ್ಲ ಹೇಳಿದ್ರಿ. ಹಾಗಾದ್ರೆ ಈ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ ಆ, ಏನು ಬದಲಾವಣೆಗಳಾದವು ಅಂದ್ರೆ ಈ ದಂಗೆಯ ಫಲಿತಾಂಶ ಏನು ಬಂತು? ವಿದ್ಯಾರ್ಥಿಗಳೇ ಕೇಳಿ. ಪ್ರಥಮವಾಗಿ ಇದು ಭಾರತದ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಲವಾರು ಬದಲಾವಣೆಗಳನ್ನು ತಂತು. ಅದೇ ತೆರನಾಗಿ ಈ ದಂಗೆಯಿಂದ ನೇರವಾಗಿ ಕಂಪನಿ ಸರ್ಕಾರ ಸರ್ಕಾರದಿಂದ ಇಲ್ಲಿನ ಆಡಳಿತ ಕೈತಪ್ಪಿ ನೇರವಾಗಿ ಬ್ರಿಟಿಷ್ ರಾಣಿ ಈ ಭಾರತದ ಆಡಳಿತ ವ್ಯವಸ್ಥೆಯನ್ನ ವಹಿಸ್ಕೊಳ್ತಾಳೆ. ಅದೇ ತೆರನಾಗಿ ಈ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮುಂದಿನ ರಾಷ್ಟ್ರೀಯ ಚಳವಳಿಗೆ ನಾಂದಿಯನ್ನ ಹಾಡ್ತಿ ಅಂತ ಹೇಳ್ ಹಾಡಿತು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.